ಎಲ್ರಿಗೂ ನಮಸ್ಕಾರ. SNM EDIT BOX ಚಾನಲ್ಗೆ ಸ್ವಾಗತ. ಮಫ್ತಿ ಮಫ್ತಿ ಅಂತ ಕೇಳ್ತಾ ಇದ್ದಂಗೆ ಎಲ್ರಿಗೂ ಗೂಸ್ ಬಂಪ್ಸ್ ಬರೋದು ಪಕ್ಕ. ಯಾಕಂದ್ರೆ ಈ ಫಿಲಂ ಸೃಷ್ಟಿ ಮಾಡಿರೋ ಕ್ರೇಜು ಹಾಗಿತ್ತು. ಈ ಮಫ್ತಿ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅನ್ಕೊಂಡ್ರ? ಖಂಡಿತ ರೀಸನ್ ಇದೆ. ಮಫ್ತಿ ಟೀಮಿಂದ ಇವತ್ತು ಒಂದು Bigg Announcement ಆಗೋಗಿದೆ. ಬೆಳಿಗ್ಗೆ ಬಿಜಿ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಮೇ ಬಿ ಎಲ್ರಿಗೂ ಈಗಾಗಲೇ ಆ Bigg Announcement ಏನು ಅನ್ನೋದು ಗೊತ್ತಾಗಿರ್ಬೋದು. ಸಪೋಸ್ ಗೊತ್ತಾಗಿಲ್ಲ ಅಂದ್ರೆ ಈ ವಿಡಿಯೋ ನೋಡಿ ತಿಳ್ಕೊಬೋದು. ಮಫ್ತಿ ಅಂದಾಗ ನೆನಪಿಗೆ ಬರೋದೇ ಒಂದು ಭೈರತಿ ರಣಗಲ್ ಮತ್ತೆ ಗಣ. ಅಂದ್ರೆ ನಮ್ಮ ಶಿವಣ್ಣ ಮತ್ತೆ ಶ್ರೀಮುರಳಿ ಅವರು ಆಕ್ಟ್ ಮಾಡಿರೋ ಮಾಸ್ ಎಲಿಮೆಂಟ್ ಇರೋ ಒಂದು ಅದ್ಭುತವಾದ ಫಿಲಂ ಈ Mufti. Narthan direction, screenplay, choreography, visuals, cinematography, ಪ್ರತಿಯೊಂದು ಡೈಲಾಗು, ರವಿ ಬಸ್ರೂರ್ ಅವರ ಬ್ಯಾಕ್ಗ್ರೌಂಡ್ ಸ್ಕೋರ್, ಪ್ರತಿ ಹಂತದಲ್ಲೂ ಮಾಸ್ ಆಡಿಯನ್ಸ್ಗೆ ತುಂಬ ಹತ್ರ ಆಗಿರೋ ಫಿಲಮ್ ಅಂದ್ರೆ ಈ ಮಫ್ತಿ. ಇವಾಗಲೂ ಮಾಸ್ ಮೂವೀಸ್ ಅಂತ ಬಂದಾಗ ಮಫ್ತಿ ಟಾಪ್ ಲಿಸ್ಟಲ್ಲಿ ಕಾಂಪೀಟ್ ಮಾಡುತ್ತೆ. ಇವತ್ತು ಈ ಟೀಮಿಂದ ಒಂದು Bigg Announcement ಆಗೋಗಿದೆ. ಅದೇನಂತೀರಾ? ಅದೇ ಮಫ್ತಿ ಚಿತ್ರದ ಪ್ರೀಕ್ವಲ್, ಅಂದ್ರೆ ಮಫ್ತಿಗಿಂತ ಮೊದಲು ಏನಾಯ್ತು ಅನ್ನೋದನ್ನ ಕಥೆಲಿ ತೋರ್ಸೋಕ್ ಹೊರಟಿದ್ದಾರೆ. ಅದೇ ಪ್ರೀಕ್ವಲ್ ಆಫ್ ಮಫ್ತಿ. ಅಂದಾಗೆ ಫಿಲ್ಮ್ ಹೆಸರು ನಿಮ್ಗೆಲ್ಲ ಗೊತ್ತಿರುತ್ತೆ, ಭೈರತಿ ರಣಗಲ್. ಈ ಹೆಸರು ಕೇಳಿದ್ರೆ ಸಾಕು, ಮಫ್ತಿ ಫಿಲಮ್ ಅಲ್ಲಿ ಜನಕ್ಕೆ ಎಷ್ಟು ಭಯ ಭಕ್ತಿ ಇತ್ತೋ ಅದೇ ತರ ಇವತ್ತಿಗೂ ಆಡಿಯನ್ಸ್ಗೆ ಭೈರತಿ ರಣಗಲ್ ಅಂತ ಕೇಳಿದ ತಕ್ಷಣ ಒಂದು ಕಿಕ್ ಕೊಡುತ್ತೆ. ಸೊ ಮಫ್ತಿ ಟೀಮಿಂದ ಏನಪ್ಪಾ ಅದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಅಂದ್ರೆ, ಭೈರತಿ ರಣಗಲ್ ಇದೇ ವರ್ಷ ಅಂದ್ರೆ ಆಗಸ್ಟ್ 15ಕ್ಕೆ ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ರೆಡಿಯಾಗಿ ಶಿವಣ್ಣನ ಭೈರತಿ ರಣಗಲ್ ಗೆಟಪ್ ಅಲ್ಲಿ ಮತ್ತೆ ನೋಡೋಕೆ. ಅಂದಾಗೆ ಅವತ್ತೇ ಪುಷ್ಪ 2 ಕೂಡ ರಿಲೀಸ್ ಆಗ್ತಿದೆ. ಯಾವ ಫಿಲಮ್ ರಿಲೀಸ್ ಆದರೆ ನಮಗೇನು, ಶಿವಣ್ಣ ಮಾಸಲ್ಲಿ ಬಂದರು ಅಂದರೆ ಅದಕ್ಕೆ ಕಾಂಪಿಟೇಷನ್ ಇರೋದೇ ಇಲ್ಲ. ಪುಷ್ಪ ಫ್ಲವರ್ ಆದರೆ ಭೈರತಿ ರಣಗಲ್ ಕಣ್ಣಲ್ಲೇ ಸುಡೋ ಬೆಂಕಿ ಇದ್ದಂಗೆ. ನಾನಿಲ್ಲಿ ಬೇರೆ ಭಾಷೆ ಬಗ್ಗೆ ಬೈತಿಲ್ಲ, ಆದರೂ ನಮ್ಮ ಭಾಷೆ ಫಿಲ್ಮ್ನ ಬಿಟ್ಕೊಡೋ ಮಾತೇ ಇಲ್ಲ. ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಭಾಷೆ ಮೂವೀಸ್ಗೆ ಥಿಯೇಟರ್ನ ಜಾಸ್ತಿ ರಿಸರ್ವ್ ಮಾಡಿಟ್ಟಿರ್ತಾರೆ. ಅದು ಏನು ಮಾಡೋಕ್ಕಾಗಲ್ಲ, ನಮ್ಮ ಕರ್ಮ ಅಷ್ಟೇ, ನಾವು ಪಡ್ಕೊಂಬಂದಿದ್ದು ಅಷ್ಟೇ. ಅವ್ರಿಗೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ, ಅದನ್ನ ಜಾಸ್ತಿ ಹೇಳೋಕ್ಕೂ ಆಗಲ್ಲ. ಅವ್ರಿಗೆ ಗೊತ್ತಾಗ್ಬೇಕಷ್ಟೇ, ನಮ್ಮ ಅಭಿಮಾನ, ನಮ್ಮ ಭಾಷಾಭಿಮಾನ ಅವ್ರಿಗೆ ಇರಬೇಕು. ಸೊ ಒಟ್ನಲ್ಲಿ ನಾನಂತೂ ಫುಲ್ ವೇಟಿಂಗ್ ಭೈರತಿ ರಣಗಲ್ ಅಬ್ಬರ ಮತ್ತೆ ಕಣ್ ತುಂಬ್ಕೊಳ್ಳೋಕೆ. ಶಿವ ಮೂರನೇ ಕಣ್ ಬಿಟ್ರೆ ಪ್ರಳಯ ಅಂತಾರೆ, ಶಿವಣ್ಣ ಕಣ್ಣಲ್ಲಿ ಆಕ್ಟ್ ಮಾಡಿದ್ರೆ ಮೂವಿ ಮಾಸ್ ಹಿಟ್ ಅಂತಾರೆ. ನಿಜಾನೇ. ಇದಿಷ್ಟು ಸದ್ಯಕ್ಕೆ ಭೈರತಿ ರಣಗಲ್ನ ಅಪ್ಡೇಟ್ಸ್ ಆಗಿದೆ. ಮತ್ತೆ ಇನ್ನಷ್ಟು ಮಾಹಿತಿ ಜೊತೆ ಬರ್ತೀನಿ. ಅಲ್ಲಿವರೆಗೂ keep supporting, keep watching my videos. Subscribe ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ಶುಭ ದಿನ.